ಇನ್ನು ಆಂಧ್ರ ತೆಲಂಗಾಣದಲ್ಲಿ ಮಳೆಗೆ 27 ಜನ ಬಲಿಯಾಗಿದ್ದಾರೆ. ತೆಲಂಗಾಣದಲ್ಲಿ 15, ಆಂಧ್ರದಲ್ಲಿ 12 ಜನ ಸಾವನ್ನಪ್ಪಿದ್ದಾರೆ. ಸೊ ಆಂಧ್ರ ಹಾಗೂ ತೆಲಂಗಾಣ ಈಗ ಮಳೆಗೆ ತುತ್ತಾಗಿರುವಂತಹ ರಾಜ್ಯಗಳಲ್ಲಿ ಎರಡು ರಾಜ್ಯಗಳು ಕೂಡ ಈಗ ಹೆಚ್ಚಿನ ಸಾವು ನೋವುಗಳಾಗ್ತಾ ಇದೆ. ನಿನ್ನೆ ಸುರಿದಂತ ಧಾರಾಕಾರ ಮಳೆಗೆ ಎಲ್ಲೆಡೆ ನೀರು ತುಂಬಿಕೊಂಡಿತ್ತು. ಆಂಧ್ರ ತೆಲಂಗಾಣ ಸಿಎಂಗಳ ಜೊತೆ ಮೋದಿ ಕೂಡ ಮಾತನಾಡಿದ್ದಾರೆ. ನಿಮ್ಗೆ ಒಂದು ಡ್ರೋನ್ ದೃಶ್ಯವನ್ನು ತೋರಿಸ್ತಾ ಇದ್ದೀವಿ, ಹೇಗೆ ಸದ್ಯದ ಪರಿಸ್ಥಿತಿ ಇದೆ ಅಂತ ಆಂಧ್ರದಲ್ಲಿ. ಸೊ ಎಲ್ಲಾ ರೀತಿಯ ಸಹಾಯ ನೀಡೋದಾಗಿ ಮೋದಿ ಅವರ ಕಡೆಯಿಂದ ಕೂಡ ಭರವಸೆ ಬಂದಿದೆ. ಅಪಾಯದ ಮಟ್ಟವನ್ನು ಮೀರಿ ಹಲವಾರು ನದಿಗಳು ಹರಿತಾ ಇವೆ. ಇನ್ನು ಚಂದ್ರಬಾಬು ನಾಯ್ಡು ಅವರು ಕೂಡ ಬಂದು ಪರಿಶೀಲನೆ ನಡೆಸಿದರು ಮುಖ್ಯಮಂತ್ರಿಗಳು. ಉಭಯ ರಾಜ್ಯಗಳಲ್ಲಿ ಸುಮಾರು 100ಕ್ಕೂ ಹೆಚ್ಚು ರೈಲುಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ. ತೆಲಂಗಾಣದ ಖಮ್ಮಂ ಜಿಲ್ಲೆಯಲ್ಲಿ ಗೋದಾವರಿ ನದಿಯ ಆರ್ಭಟ ಜೋರಾಗಿದೆ. ಸೊ ಆ ಕಾರಣಕ್ಕೆ ನೀವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಮನೆ ಮುಳುಗ್ತಾ ಇದೆ, ರಸ್ತೆಗಳೆಲ್ಲವೂ ಕೂಡ ನೀರಿನ ತುಂಬ ಹೋಗಿವೆ. ಸೊ ಪ್ರಕಾಶ್ ನಗರದ ಡ್ರೋನ್ ದೃಶ್ಯ ಆಗಲೇ ನೀವು ನೋಡ್ತಾ ಇದ್ರಿ. ಸೊ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಗಳು ಅಲ್ಲಿ ಬಂದು ಸ್ವತಃ ತಾವೇ ಏನೇನು ಸಮಸ್ಯೆ ಆಗಿದೆ ಅದರ ಪರಿಶೀಲನೆ ನಡೆಸಿದ್ದಾರೆ. ಸೊ ಡ್ರೋನ್ನ ದೃಶ್ಯ ನೀವು ನೋಡ್ತಿರೋ ಹಾಗೆ ಎಲ್ಲಿ ನೋಡಿದ್ರೂ ಕೂಡ ನೀರು, ಗೋದಾವರಿ, ಇನ್ನು ಅನೇಕ ನದಿಗಳೇನು ಆಂಧ್ರ ತೆಲಂಗಾಣದಲ್ಲಿವೆ, ಎಲ್ಲವೂ ಕೂಡ ತುಂಬಿ ಹರಿತಾ ಇರೋದ್ರಿಂದ ಸಮಸ್ಯೆ ಆಗ್ತಾ ಇದೆ.